ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾವಿದಃ ಗುರುಶ್ಚ ಮಧ್ವನಾಮ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ವಚರಣೋರ್ತಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಕ ಸಮಾಶ್ರಯೇತ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. ತಮ್ಮೆಲ್ಲರಿಗೆ ತಿಳಿದಿರೋ ಹಾಗೆ ಧನುರ್ಮಾಸ ಅತ್ಯಂತ ಶ್ರೇಷ್ಠವಾಗಿರುವಂತಹ ಭಗವಂತನ ಆರಾಧನೆಯನ್ನು ಮಾಡುವಂತಹ ಕಾಲ. ಶ್ರೀಪಾದರಾಜರು ತಮ್ಮ ಉಗಾಭೋಗದಲ್ಲಿ ಒಂದು ಮಾತನ್ನು ತಿಳಿಸ್ತಾರೆ. ಕಲಿಕಾಲಕ್ಕೆ ಸಮಯುಗವಿಲ್ಲವಯ್ಯ, ಕಲುಷ ಹರಿಸಿ ಕೈವಲ್ಯ ವೀವುದಯ್ಯ, ಸಲಿನಾಮ ಕೀರ್ತನೆ ಸ್ಮರಣೆ ಸಾಕಯ್ಯ, ಸ್ಮರಿಸಲು ಸಾಯುಜ್ಯ ಪದವ ಪದವಿಯ ನೀವುದಯ್ಯ, ಬಲವಂತ ಶ್ರೀ ರಂಗವಿಠಲನ ನೆನೆದರೆ ಕಲಿಯುಗವೇ ಕೃತಯುಗವಾಗುವುದಯ್ಯ. ಅಂದ್ರೆ ಭಗವಂತನ ಆರಾಧನೆಗೆ ಕಲಿಯುಗದಲ್ಲಿ ಬಹಳ ವಿಶೇಷವಾದ ಫಲವನ್ನ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಈ ಧನುರ್ಮಾಸದ ಆಚರಣೆ ಅತ್ಯಂತ ಶ್ರೇಷ್ಠವಾಗಿರುವಂಥದ್ದು. ಧನುರ್ಮಾಸವನ್ನ ಯಾಕೆ ಆಚರಣೆ ಮಾಡಬೇಕು? ಧನುರ್ಮಾಸದ ಆಚರಣೆಯ ವಿಧಿವಿಧಾನ ಏನು? ಧನುರ್ಮಾಸದಲ್ಲಿ ಯಾವ ಕೆಲಸವನ್ನ ಮಾಡೋದ್ರಿಂದ, ಯಾವ ಕರ್ಮವನ್ನ ಮಾಡೋದ್ರಿಂದ ಭಗವಂತ ವಿಶೇಷವಾಗಿ ಅನುಗ್ರಹವನ್ನ ಮಾಡ್ತಾನೆ ಮತ್ತು ಅದರ ಫಲ ಏನು? ಈ ಎಲ್ಲ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರವನ್ನ ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡೋಣ. ಮೊದಲನೇದಾಗಿ ಆಗ್ನೇಯ ಪುರಾಣ ನಮಗೆ ವಿಸ್ತಾರವಾಗಿ ತಿಳಿಸ್ತದೆ. ಕೋದಂಡಸ್ತೆ ಸವಿತರಿ ಮುದ್ಗಾನ್ನಂ ಯೋ ನಿವೇದಯೇ ಸಹಸ್ರವಾರ್ಷಿಕೀ ಪೂಜಾ ದಿನೇನೈಕೇನ ಸಿದ್ಧತಿ. ಈ ಧನುರ್ಮಾಸದ ಒಂದು ವೈಶಿಷ್ಟ್ಯತೆ, ಯಾರು ಈ ಧನುರ್ಮಾಸದಲ್ಲಿ ಬ್ರಾಹ್ಮೀ ಮುಹೂರ್ತದಲ್ಲಿ ಬಹಳ ವಿಶೇಷವಾಗಿ ಹೇಳ್ತಾರೆ, ಕೋದಂಡಸ್ಥೆ ಸವಿತರಿ. ಸೂರ್ಯ ಈ ಮಾಸದಲ್ಲಿ ಧನುರಾಶಿಯಲ್ಲಿರ್ತಾನೆ. ಧನುರಾಶಿಯಲ್ಲಿ ಸೂರ್ಯ ಪ್ರವೇಶ ಆದ ಮೇಲೆ ಈ ಮಾಸ ಧನುರ್ಮಾಸ ಅಂತ ಪ್ರಖ್ಯಾತವಾಗಿರುವಂಥದ್ದು. ಇಂತಹ ಸಂದರ್ಭದಲ್ಲಿ ಮುದ್ಗಾನ್ನವನ್ನ ಅಂದ್ರೆ ಹುಗ್ಗಿಯನ್ನ ಮಾಡಿ ಯಾರು ಭಗವಂತನಿಗೆ ಸಮರ್ಪಣೆಯನ್ನ ಮಾಡ್ತಾರೋ ಅವರಿಗೆ ವಿಶೇಷವಾಗಿ ಪೂಜಾ ಫಲ ಬರ್ತಾ ಇದೆ. ಎಷ್ಟು ಪೂಜಾ ಮಾಡಿದ ಫಲ ಅಂತ ಕೇಳಿದ್ರೆ, ಒಂದು ಸಾವಿರ ವರ್ಷ ಪೂಜಾ ಮಾಡಿದ್ರೆ ಏನು ಫಲ ಬರಬೇಕೋ ಆ ಫಲ ಒಂದೇ ದಿವಸದಲ್ಲಿ ಬರ್ತಾ ಇದೆ. ಅದು ಈ ಧನುರ್ಮಾಸದ ವೈಶಿಷ್ಟ್ಯತೆ. ಇದರ ಜೊತೆಗೆ ಧನುರ್ಮಾಸದಲ್ಲಿ ನಾವು ಮಾಡುವಂತಹ ಹುಗ್ಗಿಯ ನೈವೇದ್ಯದಿಂದ ಭಗವಂತ ಏನು ಸಂತೋಷ ಆಗ್ತಾನೋ ಅದು ಬೇರೆ ಯಾವ ಕೆಲಸ ಮಾಡಿದ್ರೂ ಭಗವಂತ ತೃಪ್ತನಾಗೋದಿಲ್ಲ. ಯಥಾ ತೃಪ್ಯೇ ಧನುರ್ಮಾಸೆ ಮುದ್ಗಾನ್ನೇನೇನ ರಮಾಪತಿ. ಭಗವಂತ ಅಷ್ಟು ಪ್ರೀತನಾಗ್ತಾನೆ ಆ ಮುದ್ಗಾನ್ನವನ್ನ, ಹುಗ್ಗಿಯನ್ನ ಮಾಡೋದ್ರಿಂದ, ನೈವೇದ್ಯವನ್ನ. ನ ತಪೋಭಿರ್ ಅಂದ್ರೆ ತಪಸ್ಸಾಗಿರಬಹುದು, ಬೇರೆ ಯಜ್ಞಗಳಾಗಿರಬಹುದು, ಅದರಕ್ಕಿಂತಲೂ ಹೆಚ್ಚು ಸಂತೃಪ್ತಿ ಸಂತೋಷ ಭಗವಂತನಿಗೆ ಹುಗ್ಗಿಯನ್ನ ನೈವೇದ್ಯ ಮಾಡೋದ್ರಿಂದ. ಕೋದಂಡಸ್ಥೆ ವಿವಾನಾಥಿ ಯೋ ಮುದ್ಗಾನ್ನಂ ಸಹಸ್ರಾರ್ಥಕಂ ನಿವೇದಯೇ ಧರೆ ಸಮ್ಯಕ್ ಜಿತ್ವಾ ಶತ್ರೂನ್ ಕ್ಷಣೇನ ಸಹ. ಇದರ ಒಂದು ವೈಶಿಷ್ಟ್ಯತೆ ಏನು ಅಂದ್ರೆ, ಧನುರ್ಮಾಸದ್ದು ಒಂದು ಭಗವಂತನ ಅನುಗ್ರಹ, ಜೊತೆಗೆ ಶತ್ರುಜಯ. ನಾನಾ ವಿಧವಾದ ಶತ್ರುಗಳಿದ್ದಾರೆ, ದೇಹದ ಒಳಗೇ ಇದ್ದಾರೆ, ಅರಿಷಡ್ ವರ್ಗಗಳು ಅಂತ ಪ್ರಖ್ಯಾತವಾಗಿರುವಂಥವು, ಇನ್ನು ಹೊರಗಡೆ ಇರುವಂತಹ ಶತ್ರುಗಳು. ಆ ಶತ್ರುಗಳನ್ನ ಸದೆಬಡೆದು ಅವರ ಮೇಲೆ ಜಯವನ್ನ ಕೊಡುವಂಥದ್ದು ಈ ಧನುರ್ಮಾಸದ ಆಚರಣೆ. ಮುಂದೆ ನೋಡೋಣ, ಧನುರ್ಮಾಸದಲ್ಲಿ ವಿಶೇಷವಾಗಿ ಈ ಹುಗ್ಗಿಯನ್ನ ದೇವರಿಗೆ ನೈವೇದ್ಯ ಮಾಡೋದ್ರಿಂದ ಒಂದು ಶತ್ರುಜಯ ಆಗತ್ತೆ, ಜೊತೆಗೆ ಎರಡನೇದ್ದು ದೀರ್ಘವಾದ ಆಯುಷ್ಯ ಪ್ರಾಪ್ತಿಯಾಗತ್ತೆ. ಆಯುಷ್ಯ ಇದ್ರೆ ನೀವೆಲ್ಲ ಕರ್ಮಗಳನ್ನ ವಿಶೇಷವಾಗಿ ಮಾಡ್ಬೋದು. ಆಯುಷ್ಯವೇ ಇಲ್ಲ ಅಂದ್ರೆ ಏನ್ ಮಾಡ್ಲಿಕ್ಕೆ ಸಾಧ್ಯ? ಹಾಗಾಗಿ ಆಯುಷ್ಯವನ್ನ ಕೊಡ್ತಾನೆ ಭಗವಂತ. ಜೊತೆಗೆ ಧನ ಸಂಪತ್ತು ವಿಶೇಷವಾಗಿ ಭಗವಂತನ ಅನುಗ್ರಹದಿಂದ ಬರುತ್ತೆ, ಲಕ್ಷ್ಮೀ ಅನುಗ್ರಹ ಆಗತ್ತೆ ಈ ಧನುರ್ಮಾಸದ ಆಚರಣೆಯಿಂದ.
ಇನ್ನು ಒಳ್ಳೆಯ ವೇದಾದಿಗಳ ಜ್ಞಾನ, ವಿಪ್ರನಾಗಿದ್ರೆ ವಿಶೇಷವಾಗಿ ವೇದಗಳ ಅಭ್ಯಾಸದ ಒಂದು ಮಹಿಮಾ ಅವನಿಗೆ ದೊರೀತಾ ಇದೆ. ಕೊನೆಗೊಂದು ಮಾತು ಹೇಳ್ಬಿಡ್ತಾರೆ, ಸಮರ್ಪಯೇ ಸ ದೀರ್ಘಾಯುರ್ ಧನಾಢ್ಯೋ ವೇದ ಪಾರಗಾಹ ಯಂ ಯಂ ಕಾಮಯತೆ. ಕೊನೆಗೊಂದು ಮಾತು ಹೇಳಿದ್ರು, ಆಗ್ನೇಯ ಪುರಾಣ ಹೇಳ್ತಾ ಇದೆ, ನಿಮ್ಮ ಮನಸ್ಸಿನಲ್ಲಿ ನೀವೇನ್ ಅನ್ಕೊಂತಿರೋ ಅದು ಸಿದ್ಧಿ ಆಗತ್ತಪ್ಪ. ಜೊತೆಗೆ ಪ್ರತಿ ಜನ್ಮ ಜನ್ಮಾಂತರದಲ್ಲೂ ಅವನು ಒಳ್ಳೆಯ ವಿಷ್ಣುವಿನ ಭಕ್ತನಾಗಿ ಹುಟ್ಟುತ್ತಾನಪ್ಪ. ಆಗ್ನೇಯ ಪುರಾಣ ನಮಗೆ ತಿಳಿಸ್ತಾ ಇರುವಂಥದ್ದು. ಹಾಗಾಗಿ ಯಾರು ಈ ಧನುರ್ಮಾಸದ ಆಚರಣೆಯನ್ನ ಮಾಡ್ತಾರೋ ಅವರಿಗೆ ವಿಶೇಷವಾಗಿ ಲಕ್ಷ್ಮಿಯ ಅನುಗ್ರಹ, ಶತ್ರು ಪರಾಜಯ ಆಗ್ತಾ ಇದೆ. ಇನ್ನು ಪಂಚರಾತ್ರದಲ್ಲೂ ಇದರ ವರ್ಣನೆಯನ್ನ ಮಾಡ್ತಾ ಇದ್ದಾರೆ. ಕೋದಂಡಸ್ತೆ ಸವಿತರಿ ಪ್ರತ್ಯೂಷಃ ಪೂಜನಾ ಧರೇಹಿ. ಒಂದು ದಿವಸ ಧನುರ್ಮಾಸದಲ್ಲಿ ಒಂದು ದಿವಸ ಮಾಡಿದ್ರು ಅದು ಒಂದು ಸಾವಿರ ದಿವಸ ಪೂಜಾ ಮಾಡಿದ್ರೆ ಏನು ಫಲ ಬರಬೇಕು, ಅದು ಒಂದು ದಿವಸದಿಂದ ಬರ್ತಾ ಇದೆ ಬಾ. ಅಂದ್ರೆ ಅರ್ಥ ಏನು? ನಿತ್ಯದಲ್ಲಿ ಮಾಡಿ ಅಂತ ಹೇಳ್ಬಿಟ್ಟಿದ್ದಾರೆ. ಒಂದ್ ದಿವಸ ಫಲ ಬಂದು ಸಾಕು, ಮತ್ತ್ಯಾಕ್ ದಿನ ಪೂಜಾ ಮಾಡಬೇಕು ಅಂತ ಅಲ್ಲ ಅಭಿಪ್ರಾಯ. ನಿತ್ಯದಲ್ಲಿ ಪೂಜೆಯನ್ನ ಮಾಡಿ ಅದರ ಮಹಾ ಮಹಿಮೆಯನ್ನ ಗೊತ್ತಾಗ್ಲಿ ಅನ್ನೋ ದೃಷ್ಟಿಯಿಂದ ಈ ರೀತಿ ಹೇಳ್ತಿರುವಂಥದ್ದು. ಇನ್ನು ಧನುರ್ಮಾಸದಲ್ಲಿ ನಾವು ಮಾಡಬೇಕಾಗಿರುವಂತಹ ಕರ್ತವ್ಯವನ್ನ ಹೇಳ್ತಾರೆ. ನಿತ್ಯದಲ್ಲಿ ನಾವೇನು ಮಾಡಬೇಕು? ತಸ್ಮಾತ್ ಸರ್ವ ಪ್ರಯತ್ನೇನ ಚಾಪಮಾಸೇ ದಿನೇ ದಿನೇ. ಚಾಪಮಾಸ ಅಂತ ಧನುರ್ಮಾಸ, ಚಾಪ ಆ ಧನುರ್ಮಾಸದಲ್ಲಿ ನಾವು ಮಾಡಬೇಕಾಗಿರುವಂತಹ ಕರ್ತವ್ಯ ಉಷಾಕಾಲೇ ಅಂದ್ರೆ ಬ್ರಾಹ್ಮೀ ಮುಹೂರ್ತದಲ್ಲಿ, ಉಷಾಕಾಲದಲ್ಲಿ ತು ಸಂಪ್ರಾಪ್ತೆ ಅರ್ಚಯಿತ್ವಾ ಜನಾರ್ದನಂ. ಬಹಳ ಜನ ನಮ್ಮಲ್ಲಿ ಪ್ರಶ್ನೆ ಮಾಡಿದ್ದುಂಟು, ಧನುರ್ಮಾಸದಲ್ಲಿ ಏನ್ ಮಾಡಬೇಕು? ಭಗವಂತನನ್ನ ಅರ್ಚನೆ ಮಾಡಿ, ವಿಷ್ಣು ಸಹಸ್ರನಾಮ ಹೇಳಿ ಭಗವಂತನಿಗೆ, ಆ ನಾರಾಯಣನಿಗೆ ನಾಮದಿಂದ ವಿಶೇಷವಾಗಿ ಅರ್ಚನೆಯನ್ನ ಮಾಡಿ ಬ್ರಾಹ್ಮೀ ಮುಹೂರ್ತದಲ್ಲಿ ಧನುರ್ಮಾಸದಲ್ಲಿ ಬಹಳ ವಿಶೇಷವಾದ ಫಲ ಅಂತ ಹೇಳ್ತಾರೆ. ಜ್ಞೇಯಂ ಪಾಠ್ಯಂಚ ತದ್ವಯಂ ಅಂತ ಆಚಾರ್ಯರು ಅದನ್ನು ಹೇಳಿದ್ದಾರೆ. ಭಗವದ್ಗೀತೆ ಮತ್ತು ವಿಷ್ಣು ಸಹಸ್ರನಾಮ ಅದು ಕಲಿಯುಗದಲ್ಲಿ ಭಾರಿ ವಿಶೇಷವಾದ ಫಲವನ್ನು ಕೊಡುವಂಥದ್ದು. ಮುಂದೆ ಹೇಳ್ತಾರೆ ಏನ್ ಮಾಡಬೇಕು ಅಂತ. ಉಪಚಾರೈಹಿ ಷೋಡಶೋಪಚಾರ ಪೂಜೆಯನ್ನ ಮಾಡಿ ಭಗವಂತನಿಗೆ ಹದಿನಾರು ಪೂಜೆಗಳನ್ನ, ಜೊತೆಗೆ ಮುದ್ಗಾನ್ನಂಚ ನಿವೇದಯೇ, ಹುಗ್ಗಿಯನ್ನ ಮಾಡಿ ದೇವರಿಗೆ ನೈವೇದ್ಯವನ್ನ ಮಾಡಬೇಕು.
ಅಂದ್ರೆ ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ಬೆಳಗ್ಗೆ ಬೇಗ ಏಳಬೇಕು, ಸ್ನಾನ ನಿತ್ಯ ಅನೇಕಗಳನ್ನ ಮಾಡಬೇಕು, ದೇವರ ಪೂಜೆಯನ್ನ ಮಾಡಬೇಕು, ಜೊತೆಗೆ ಅರ್ಚನೆಯನ್ನ ಮಾಡಿ ಭಗವಂತನಿಗೆ ಬ್ರಹ್ಮಸೂತ್ರಗಳಿಂದ, ಯೋಗ್ಯತಾ ಇದ್ರೆ ಬ್ರಹ್ಮಸೂತ್ರಗಳಿಂದ ಅರ್ಚನೆಯನ್ನ ಮಾಡಿ ಆ ಭಗವಂತನಿಗೆ ಆ ಸಮರ್ಪಣೆಯನ್ನ ಮಾಡಬೇಕು. ಜೊತೆಗೆ ಹುಗ್ಗಿಯನ್ನ ನೈವೇದ್ಯ ಮಾಡಬೇಕು. ಬೇರೆ ಎಲ್ಲವನ್ನ ಸಂಕೋಚ ಮಾಡಿ ಆದ್ರೂ, ಅಂದ್ರೆ ಎಲ್ಲಾ ಕೆಲಸವನ್ನ ಬಿಟ್ಟು ಸಮಯಕ್ಕೆ ಸರಿಯಾಗಿ, ಅಂದ್ರೆ ಏನು, ಬ್ರಾಹ್ಮೀ ಮುಹೂರ್ತದಲ್ಲಿ ಉಷಾಕಾಲದಲ್ಲಿ ಅಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಆ ಉಷಾಕಾಲದಲ್ಲಿ ನೀವೇನ್ ಮಾಡಬೇಕು? ಹುಗ್ಗಿಯನ್ನ ದೇವರಿಗೆ ನೈವೇದ್ಯವನ್ನ ಮಾಡಬೇಕು. ಅದರಿಂದ ವಿಶೇಷವಾದ ಫಲ. ಸಮಯವನ್ನ ಚೆನ್ನಾಗಿ ಬಳಸಿಕೊಂಡಿದ್ದೇ ಆದ್ರೆ ಅದು ಭಗವಂತನಿಗೆ ಬಹಳ ವಿಶೇಷವಾಗಿರುವಂಥದ್ದು. ಎಷ್ಟೋ ಜನ ಹೇಳ್ತಾರೆ, ನಾವು ದೇವರ ಆರಾಧನೆಯನ್ನ ಮಾಡಿದ್ದೀವಿ, ನಮಗಿನ್ನೂ ಫಲ ಬಂದೇ ಇಲ್ಲ. ಫಲ ಯಾವಾಗ ಬರುತ್ತೆ? ಸಮಯಕ್ಕೆ ಸರಿಯಾಗಿ ಮಾಡಿದಾಗ. ಹಸಿವಾದಾಗ ಊಟಕ್ಕೆ ಹಾಕಿದ್ರೆ ಬಹಳ ಫಲ. ಎಲ್ಲ ಊಟ ಮಾಡಿ ಎಲ್ಲ ಮುಗಿದ ಮೇಲೆ ಊಟಕ್ಕೆ ಹಾಕಿದ್ರೆ ಏನು ಫಲ ಬರೋದಿಲ್ಲ. ಹಾಗಾಗಿ ಸಮಯಕ್ಕೆ ಸರಿಯಾಗಿ, ಅಂದ್ರೆ ಸೂರ್ಯೋದಯಕ್ಕೆ ಸರಿಯಾಗಿ ಆ ಬ್ರಾಹ್ಮಿ ಮುಹೂರ್ತದಲ್ಲಿ ಆ ಭಗವಂತನಿಗೆ ಸಮರ್ಪಣೆಯನ್ನು ಮಾಡಬೇಕಪ್ಪ. ನಿತ್ಯದಲ್ಲಿ ಮಾಡಬೇಕು ಅಂತ ಹೇಳ್ತಾರೆ. ತಥಾ ಪ್ರಾತರ್ ಧನುರ್ಮಾಸೆ ತ್ಯಕ್ತ್ವಾ ಕರ್ಮಾಣ್ಯ ಚ, ಅಂದ್ರೆ ಬೇರೆ ಕೆಲಸಗಳನ್ನ ಸಂಕೋಚ ಮಾಡಿ ಆದರೂ ಆ ಸಮಯಕ್ಕೆ ಮಾಡುವಂಥದ್ದು ಉತ್ತಮ. ನೋಡಿ, ಆಗ್ನೇಯ ಪುರಾಣದಲ್ಲಿ ಇನ್ನೊಂದು ಮಾತು ಹೇಳ್ಬಿಡ್ತಾರೆ. ಸಮಯ ಕಾಲಕ್ಕೆ ಎಷ್ಟೊಂದು ಮಹತ್ವ ಕೊಟ್ಟಿದ್ದಾರೆ. ನಮ್ಮಲ್ಲಿ ಕಾಲಕ್ಕೆ ಮಹತ್ವವೇ ಇಲ್ಲ. ಎಷ್ಟೋ ಜನನ ನೋಡಿದ್ದೀನಿ, ಮಾತಿನಲ್ಲಿ ಪರ್ಯಾವಸಾನ ಆಗುತ್ತೆ ಹೊರತು ಕೆಲಸ ಮಾಡಬೇಕು ಅಂತ ಆಸಕ್ತಿ ಇಲ್ಲೇ ಇಲ್ಲ. ಮಾತಿನಲ್ಲೇ ಸಮಯ ಕಳೆದು ಬಿಡ್ತಾರೆ. ಅದನ್ನು ತಿಳಿಸ್ತಾರೆ, ಮುಖ್ಯ ಅರುಣೋದಯೇ ಪೂಜಾ. ಯಾವಾಗ ಪೂಜಾ ಮಾಡಬೇಕು ಅಂತ ಕೇಳಿದ್ರೆ, ನಾನೀಗ ಹೇಳಿದ್ನಲ್ಲ, ಅರುಣೋದಯ ಕಾಲದಲ್ಲಿ, ಸೂರ್ಯೋದಯಕ್ಕಿಂತ ಮುಂಚೆ ಅರುಣೋದಯ ಅಂತ ಕೊಟ್ಟಿರ್ತಾರೆ ಪಂಚಾಂಗದಲ್ಲಿ. ಆ ಗರುಡನ ಸಹೋದರನಾಗಿರುವಂಥವನು ಈ ಸೂರ್ಯನ ಸಾರಥಿ ಅರುಣ, ಅವನು ಬರುವಂತಹ ಕಾಲ ಅರುಣೋದಯ ಕಾಲದಲ್ಲಿ ಪೂಜಾ ಮಾಡುವಂಥದ್ದು ಉತ್ತಮ. ನಿಮಗೆ ಪೂರ್ಣವಾದ ಫಲ ಬರಬೇಕು ಅಂದ್ರೆ ಉತ್ತಮವಾದ ಕಾಲ ಪೂರ್ಣ ಅರುಣೋದಯ ಕಾಲ. ಇನ್ನು ಮಧ್ಯಮ ಲುಪ್ತ ತಾರಕ ಅಂದ್ರೆ ನಕ್ಷತ್ರಗಳು ಕಾಣೆಯಾಗಿರ್ತಾವೆ, ನಕ್ಷತ್ರಗಳ ಕಾಣಿಸ್ತಿರೋದಿಲ್ಲ, ಸೂರ್ಯೋದಯ ಆಗಿರೋದಿಲ್ಲ, ಅದು ಮಧ್ಯಮವಾದ ಪೂಜೆ. ಇನ್ನು ಅಧಮ ಸೂರ್ಯಸಹಿತ, ಸೂರ್ಯ ಬಂದ್ಬಿಟ್ಟಿದ್ದಾನೆ, ಅದು ಕೊನೆಯ ಭಾಗ, ಅಧಮವಾದ ಭಾಗ. ಸೂರ್ಯೋದಯ ಕಾಲ ಆದ ಮೇಲೆ ಅಂದ್ರೆ ಏಳು ಗಂಟೆ ಎಂಟು ಗಂಟೆಗೆ ಮಾಡಿದ್ರೆ ನಿಷ್ಫಲ ಭವೇತ್ ಅಂತ. ನಿಷ್ಫಲ ಆಗೋದು ನಮಗ್ ಬೇಡ, ನಮಗೆ ಉತ್ತಮವಾದ ಫಲ ಸಿಗೋ ಹಾಗೆ, ಉತ್ತಮವಾದ ಭಗವಂತನ ಅನುಗ್ರಹ ದೊರೆಯೋ ಹಾಗಾಗಿ ಪ್ರಾತಃ ಕಾಲದಲ್ಲಿ ಅಂದ್ರೆ ಬ್ರಾಹ್ಮೀ ಮುಹೂರ್ತದಲ್ಲಿ ಅರುಣೋದಯ ಸಮಯದಲ್ಲಿ ಆ ಭಗವಂತನಿಗೆ ಹುಗ್ಗಿಯನ್ನ ನೈವೇದ್ಯ ಮಾಡಿ ಆ ಭಗವಂತನ ಅನುಗ್ರಹವನ್ನು ಪಡೀಬೇಕಪ್ಪ. ಹುಗ್ಗಿ ಹುಗ್ಗಿ ಅಂತ ಅಂತಿರಲ್ಲ, ಹಂಗಂದ್ರೆ ಏನು? ಬಹಳ ಜನ ಗೊತ್ತಿಲ್ಲ, ಕೆಲವರಿಗೆ ಗೊತ್ತಿರಬಹುದು. ಹುಗ್ಗಿಯನ್ನ ಮಾಡೋ ವಿಧಾನ ಹೇಗೆ ಅದನ್ನು ತಿಳಿಸ್ತದೆ ಆಗ್ನೇಯ ಪುರಾಣ. ಹುಗ್ಗಿಯನ್ನ ದೇವರಿಗೆ ನೈವೇದ್ಯ ಮಾಡಿ ಉದ್ಗಾನ್ನ ಮುದ್ಗಂ ತಂಡುಲ ಮಾನಂ ಸ್ಯಾತ್ ಉತ್ತಮೋತ್ತಮ ಉಚ್ಯತೆ ಮಧ್ಯಮಂ ತಂಡುಲಾರ್ಧರ್ಧಂ ತದರ್ಥಂ ಅಧಮಂ ಭವೇ ಮುದ್ಗಂತು ದ್ವಿಗುಣಂ ಕೇಚಿತ್ ಪ್ರಶಂಸಂತಿ ಮುನೀಶ್ವರಾಃ ಯಥಾಬಲಂ ಪ್ರಕುರ್ವೀತ ನ ಹೀನಯೇ ತಂಡುಲಾರ್ಥತಃ. ಮೂರು ಭಾಗವನ್ನ ಮಾಡಿದ್ದಾರೆ. ತಂಡುಲ ಅಂದ್ರೆ ಅಕ್ಕಿ, ಅಕ್ಕಿಯಷ್ಟೇ ಪ್ರಮಾಣದಲ್ಲಿ ಹೆಸರುಬೇಳೆಯನ್ನ ಸೇರಿಸಿ ಮಾಡುವಂತಹ ಹುಗ್ಗಿ ಇದೆ ಅಲ್ಲ, ಅದು ಉತ್ತಮವಾಗಿರುವಂಥದ್ದು. ಅಂದ್ರೆ ಅಕ್ಕಿ ಎಷ್ಟಿರ್ತದೋ, ಅರ್ಧ ಕೆಜಿ ಅಕ್ಕಿ ಇತ್ತು ಅಂದ್ರೆ ಅರ್ಧ ಕೆಜಿ ಹೆಸರುಬೇಳೆ ಸೇರಿಸಿ ಮಾಡಿದ್ರೆ ಅದು ಉತ್ತಮವಾದ ಹುಗ್ಗಿ, ಅದು ಭಗವಂತನಿಗೆ ಸಮರ್ಪಣೆಯನ್ನ ಮಾಡಬೇಕು. ಇನ್ನು ಅಕ್ಕಿಯ ಪ್ರಮಾಣದ ಅರ್ಧದಷ್ಟು ಹೆಸರುಬೇಳೆಯನ್ನ ಸೇರಿಸಿದ್ರೆ ಅದು ಮಧ್ಯಮವಾಗಿರುವಂಥದ್ದು. ಅಕ್ಕಿಯ ಪ್ರಮಾಣಕ್ಕಿಂತಲೂ ಕಾಲು ಭಾಗ ಹೆಸರುಬೇಳೆಯನ್ನ ಸೇರಿಸಿದ್ರೆ ಅದು ಅಧಮವಾಗಿರುವಂಥದ್ದು ಅಂತ ಹೇಳ್ತಾರೆ. ಅಂದ್ರೆ ಉತ್ತಮವಾಗಿರುವಂಥದ್ದೇನಿದೆ ಅಲ್ಲ, ಅದನ್ನ ಮಾಡೋದು ಒಳ್ಳೇದು ಅನ್ನೋದು ಮುನಿಶ್ರೇಷ್ಠರ ಜ್ಞಾನಿಗಳ ಅಭಿಪ್ರಾಯ. ಈ ಹುಗ್ಗಿಯನ್ನ ದೇವರಿಗೆ ಸಮರ್ಪಣೆಯನ್ನ ಮಾಡೋದ್ರಿಂದ ಭಗವಂತ ವಿಶೇಷವಾಗಿ ಅನುಗ್ರಹವನ್ನ ಮಾಡ್ತಾನಪ್ಪ. ಇನ್ನು ಸ್ಮೃತಿ ಮುಕ್ತಾವಲಿ ಪುರಾಣ ವಾಕ್ಯವನ್ನು ಹೇಳ್ತಾ ಇದೆ, ಈ ಮುದ್ಗಾನ್ನವನ್ನ ಯಾರು ದೇವರಿಗೆ ಸಮರ್ಪಣೆಯನ್ನ ಮಾಡ್ತಾರೋ ಶಾಸ್ತ್ರೋಕ್ತ ವಿಧಿಯಲ್ಲಿ, ನಾನೀಗ ಹೇಳಿದ್ನಲ್ಲ ಆ ರೀತಿಯಾಗಿ ದದ್ಯಾರ್ಕಂ ಚ ಮುದ್ಗಾನ್ನಂ ಯದ್ಯಾ ಚೈಲ ಗುಡೋಜ್ವಲಂ ಸುಸುಕೋಷ್ಣಂ ಸಕಂದಂ ಚ ವಿಷ್ಣವೇ ಚ ಯಃ ಸಮರ್ಪಯೇ. ಯಾರು ಈ ರೀತಿಯಾಗಿ ಧನುರ್ಮಾಸದಲ್ಲಿ ನಿತ್ಯದಲ್ಲಿ ಸಮರ್ಪಣೆಯನ್ನ ಮಾಡ್ತಾರೋ ಅವರಿಗೆ ಭಗವಂತ ದದಾತಿ ಸಕಲಾನ್ ಭೋಗಾನ್, ಒಳ್ಳೆಯ ಭೋಗವನ್ನ ಕೊಡ್ತಾನಂತೆ, ಮೋಕ್ಷವನ್ನೇ ಕೊಡ್ತಾನೆ ಜಗದೀಶ್ವರ. ಅದರಲ್ಲೂ ಈ ಧನುರ್ಮಾಸದಲ್ಲಿ ಧನುರ್ವೈಧೃತಿ ಯೋಗ, ಧನುರ್ವ್ಯತಿಪಾತ ಯೋಗ ಅಂತ ಎರಡಿದ್ದಾವೆ. ಈ ಈ ವರ್ಷದಲ್ಲಿ ಬಂದಿರೋದಂತ ನಾವು ಕಂಡ್ರೆ ನಮ್ಗೆ ಚೆನ್ನಾಗಿ ಗೊತ್ತಾಗುತ್ತೆ. ಪಂಚಾಂಗದಲ್ಲಿ ಹಾಕಿರ್ತಾರೆ ಧನುರ್ವ್ಯತಿಪಾತ ಯೋಗ, ಧನುರ್ವೈಧೃತಿ ಯೋಗ. ಅವತ್ತಿನ ದಿವಸ ಹದಿನೈದು ದಿವಸನೂ ಮಾಡಬೇಕು. ಕೊನೆಗೆ ಆಗಲಿಲ್ಲ ಅಂದ್ರೆ ಅಶಕ್ತರಾಗಿದ್ರೆ ಮಾತ್ರ ಕೊನೆಗೆ ಆ ಎರಡು ದಿವಸದಲ್ಲಾದ್ರೂ ಮಾಡ್ರಿ, ಭಾರೀ ವಿಶೇಷವಾದ ಫಲ ಅಂತ ಹೇಳ್ತಾರೆ. ಸುದರ್ಶನ ಚಕ್ರಕ್ಕೆ ಅಭಿಮಾನಿಯಾಗಿರುವಂತಹ ದೇವತೆ ಅವತ್ತಲ್ಲಿ ಕೂತಿರ್ತಾನೆ. ಆ ವೈಧೃತಿ ಮತ್ತು ವ್ಯತಿಪಾತ ಯೋಗದಲ್ಲಿ ಭಗವಂತನಿಗೆ ಈ ಹುಗ್ಗಿಯನ್ನ ಸಮರ್ಪಣೆ ಮಾಡೋದ್ರಿಂದ ಈ ಧನುರ್ಮಾಸದಲ್ಲಿ ಬಹಳ ವಿಶೇಷವಾದ ಫಲವನ್ನು ಕೊಡ್ತಾ ಇದ್ದಾನೆ ಭಗವಂತ. ಜೊತೆಗೆ ಈ ಧನುರ್ಮಾಸದ ವೈಶಿಷ್ಟ್ಯತೆ, ಲಕ್ಷ್ಮಿಯನ್ನ ಸ್ತೋತ್ರ ಮಾಡಬೇಕು, ಲಕ್ಷ್ಮಿಯ ದ್ವಾದಶ ನಾಮಗಳನ್ನ ಹೇಳಬೇಕು ಅಂತ ಹೇಳ್ತಾರೆ. ಯುಧಿಷ್ಠಿರನಿಗೆ ಅಂದ್ರೆ ಕಥೆಯನ್ನ ಹೇಳ್ತಾರೆ. ಹಿಂದೆ ಇಂದ್ರದೇವರಿಗೆ ತನ್ನ ರಾಜ್ಯವನ್ನೆಲ್ಲ ಕಳೆದುಕೊಂಡಾಗ ಶಚೀದೇವಿ ಹುಗ್ಗಿಯನ್ನ ಮಾಡಿ ನೈವೇದ್ಯವನ್ನ ಲಕ್ಷ್ಮೀನಾರಾಯಣರಿಗೆ ಸಮರ್ಪಣೆಯನ್ನ ಮಾಡಿದ್ದಾಳೆ. ಆ ಮಾಡೋ ಸಂದರ್ಭದಲ್ಲಿ ಹನ್ನೆರಡು ನಾಮಗಳನ್ನ ಹೇಳಿದ್ದಾಳೆ. ಈ ನಾಮಗಳ ಪ್ರಭಾವದಿಂದ ಪುನಃ ರಾಜ್ಯವನ್ನ ಇಂದ್ರದೇವರು ಪಡೆದಿದ್ದಾರೆ. ಅಷ್ಟು ಶ್ರೇಷ್ಠವಾಗಿರುವಂಥದ್ದು ಯುಧಿಷ್ಠಿರ ಮತ್ತು ನಾರದರ ಮಧ್ಯೆ ನಡೆದಿರುವಂಥದ್ದು ಅದನ್ನು ಹೇಳ್ತಾರೆ. ಶ್ರೀದೇವಿ ಪ್ರಥಮಂ ನಾಮ, ದ್ವಿತೀಯ ಮೃತೋದ್ಭವ, ತೃತೀಯಂ ಕಮಲಾ ಪ್ರೋಕ್ತ, ಚತುರ್ಥಂ ಸರ್ವಸುಂದರಿ, ಪಂಚಮಂ ವೇದಗರ್ಭಾಚ, ಷಷ್ಠಂಚ ಮಧುಸೂದನಿ, ಸಪ್ತಮಂತು ವರಾರೋಹಂ, ಅಷ್ಟಮಂ ಹರಿವಲ್ಲಭ, ನವಮಂ ಶಾಂಗ್ರಣೀ ಪ್ರೋಕ್ತ, ದಶಮಂ ದೇವದೇವತಾ, ಏಕಾದಶಂತು ಲಕ್ಷ್ಮೀ ಸ್ಯಾತ್, ದ್ವಾದಶಂ ಇಂದಿರಾ ಭವೇತ್. ಏತದ್ವಾದಶ ನಾಮಾನಿ ಮೂರು ಕಾಲದಲ್ಲಿ ಯಾರು ಹೇಳ್ತಾರೋ ವಿಶೇಷವಾಗಿ ಆಯುರಾರೋಗ್ಯಮೈಶ್ವರ್ಯಂ ಮತಿಪುಣ್ಯ ಫಲಪ್ರದಂ. ಎಂಥ ಒಳ್ಳೆಯ ವಿಷಯವನ್ನ ತಿಳಿಸ್ತಾ ಇದ್ದಾರೆ ನೋಡಿ. ದ್ವಿಮಾಸಂ ಸರ್ವ ಕಾರ್ಯಾಣಿ ಷಣ್ಮಾಸಾತ್ ರಾಜ್ಯಮೇವ ಚ. ಆರು ತಿಂಗಳು ಹೇಳೋದ್ರಿಂದ ರಾಜ್ಯವನ್ನೇ ಪಡಿತಾ ಇದ್ದಾರೆ. ಸಂವತ್ಸರಂತು ಪೂಜಾಯಾಹ ಶ್ರೀಲಕ್ಷ್ಮಿಯ ಪೂಜ್ಯ ಏವ ಚ. ಲಕ್ಷ್ಮೀ ದೇವಿಯ ಅನುಗ್ರಹ ಇದ್ರೆ ಎಲ್ಲವನ್ನ ಪಡಿತಾ ಇದ್ದಾನೆ. ಅಂತಹ ಲಕ್ಷ್ಮಿಯ ಅನುಗ್ರಹವನ್ನ ಈ ಸ್ತೋತ್ರ ಮಾಡಿ ಶಚೀದೇವಿ ಮತ್ತು ಇಂದ್ರದೇವರು ಪಡೆದಿದ್ದಾರೆ. ಹಾಗಾಗಿ ವಿಶೇಷವಾಗಿ ಧನುರ್ಮಾಸದ ಆಚರಣೆಯನ್ನ ಮಾಡಿ ಎಲ್ಲರೂ ಸಾಮಾನ್ಯವಾಗಿರುವಂತಹ ಎಲ್ಲ ಜನರು ಇದನ್ನ ಮಾಡಬಹುದು. ಹುಗ್ಗಿಯನ್ನ ಮಾಡಿ ಆ ಭಗವಂತನ ಮುಂದೆ ಇಟ್ಟು ಉಷಾಕಾಲದಲ್ಲಿ ಯಾರು ಈ ರೀತಿಯಾದ ಪೂಜೆಯನ್ನು ಮಾಡ್ತಾರೋ ಅವರಿಗೆ ವಿಶೇಷವಾಗಿ ಭಗವಂತನ ಅನುಗ್ರಹ ಆಗ್ತಾ ಇದೆ. ಒಂದೇ ದಿವಸದಲ್ಲಿ ಒಂದು ಸಾವಿರ ಪೂಜಾ ಮಾಡಿದ್ರೆ ವರ್ಷ ಏನು ಫಲ ಬರಬೇಕು ಆ ಫಲ ಬರ್ತಾ ಇದೆ. ಗೊತ್ತಾದ ಮೇಲೆ ಈ ವಿಷಯ ಯಾವುದೇ ಕಾರಣಕ್ಕೂ ಬಿಡಬಾರ್ದಪ್ಪ. ಭಗವಂತ ಕೊಟ್ಟಿರುವಂತಹ ಸುವರ್ಣವಾದ ಅವಕಾಶ ಈ ಧನುರ್ಮಾಸ. ಧನುರ್ಮಾಸದ ಆಚರಣೆಯನ್ನ ಮಾಡಿ ಆ ಧನುರ್ನಾರಾಯಣನ ಸೂರ್ಯನ ಅಂತರ್ಗತನಾಗಿರುವಂತಹ ನಾರಾಯಣ ರೂಪಿ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಬೇಕು.